ಇನ್ನ ಅದ್ಭುತವಾದಂತ ಹಳೆಯ ನಟ ಆಗಿದ್ದಂತ Ramesh Bhat ಅವರು ಇದೀಗ ತಾತನ ಪಾತ್ರವನ್ನ ಮಾಡ್ತಾ ಇದ್ದಾರೆ. yajamana serial ಪ್ರತಿಯೊಬ್ರು ಕೂಡ ಈಗ ನೋಡಿದ ಹಾಗೆ ಝಾನ್ಸಿಯ ತಾತನಾಗಿ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ Ramesh Bhat. Ramesh Bhat ಅವ್ರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕನ್ನಡದ ಸಾಕಷ್ಟು ಹಳೆಯ ಸಿನಿಮಾಗಳಲ್ಲಿ ನಟಿಸಿದಂತ ವ್ಯಕ್ತಿ. ಅದರಲ್ಲೂ ವಿಷ್ಣುವರ್ಧನ್ ಅವರ ಜೊತೆಗೆ ಬಹುತೇಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಯಜಮಾನ ಸಿನಿಮಾ ಆಗಿರ್ಬೋದು, ಕೋಟಿಗೊಬ್ಬ ಸಿನಿಮಾ ಆಗಿರ್ಬೋದು, ಆ ಒಂದು ಸಿನಿಮಾಗಳೆಲ್ಲ ವಿಷ್ಣುವರ್ಧನ್ ಅವರ ಜೊತೆಗೆ ಫ್ರೆಂಡ್ ಆಗಿ ನಟಿಸಿದ್ದಾರೆ. ಮತ್ತೆ ಪೋಷಕ ಪಾತ್ರಗಳಲ್ಲೂ ಕೂಡ ನಟಿಸುತ್ತಾ ಬಂದ್ರು. ಈಗ ಇತ್ತೀಚಿನ ಯಾವ ಸಿನಿಮಾಗಳಲ್ಲೂ ಕೂಡ ಕಾಣಿಸ್ಕೋತಿಲ್ಲ. ಬಟ್ ಈಗ ಹಲವು ವರ್ಷಗಳ ಬಳಿಕ ಕಿರುತೆರೆಗೆ ಎಂಟ್ರಿ ಕೊಟ್ಟು ಕಿರುತೆರೆಯಲ್ಲಿ ಇದೀಗ ತಾತನ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಝಾನ್ಸಿಯ ತಾತನ ಪಾತ್ರ ತುಂಬಾ ಚೆನ್ನಾಗಿ ನಟಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಈ ಒಂದು ನಟ ತುಂಬಾನೇ ಹೆಸರುವಾಸಿಯಾದಂತವ್ರು, ತುಂಬಾನೇ ನೇಮ್ ಅನ್ನ ಮಾಡಿದ್ದಾರೆ, ಫೇಮ್ ಕೂಡ ಇದೆ. ಎಲ್ಲೇ ಹೋದ್ರು ಕೂಡ ಜನರು ಇವ್ರನ್ನ ಗುರುತಿಡಿದು ಮಾತನಾಡಿಸ್ತಾರೆ, ಸೆಲ್ಫಿ ಫೋಟೋ ಕ್ಲಿಕ್ಕಿಸ್ಕೊಳ್ತಾರೆ. ಇವರು ಅಷ್ಟಾಗಿ ಈಗ ಯಾವ ಸಿನಿಮಾದಲ್ಲಿ ಕಾಣಿಸ್ಕೊತಾ ಇಲ್ಲ, ತುಂಬಾನೇ ಗ್ಯಾಪ್ ಆಗಿತ್ತು ಅಂತಾನೆ ಹೇಳ್ಬೋದು ನಟನೆಗೆ ಎಂಟ್ರಿ ಕೊಟ್ಟು. ಬಟ್ ಇವರು ಅದ್ಭುತವಾದಂತ ನಟ, ಇಂಥವ್ರಿಗೆ ಅವಕಾಶ ಸಿಗ್ತಾ ಇರ್ಬೇಕು. ಇಂಥ ನಟರು ನಮ್ಗೆ ತುಂಬಾನೇ ಕಷ್ಟ ಸಿಗುವುದು ಮುಂದಕ್ಕಂತೂ. ಈಗ ಇವರನ್ನ ತುಂಬಾ ಚೆನ್ನಾಗಿ ಅವಕಾಶಗಳನ್ನ ಕೊಡ್ತಾ ಹೋದ್ರೆ ಇವರಿಂದ ತುಂಬಾನೇ ಕಲಿಯುವಂತದ್ದು ಈಗಿನ ಯಂಗ್ಸ್ಟರ್ಸ್ ಗಳಿಗೆ ತುಂಬಾನೇ ಇರುತ್ತೆ. ಯಾಕಂದ್ರೆ ಹೊಸ ಹೊಸ ಕಲಾವಿದರು ಇವರನ್ನ ನೋಡಿ ಕಲ್ತ್ಕೋಬಹುದು. ಮತ್ತೆ ಎಷ್ಟು ನಯ ವಿನಯತೆ ಎಲ್ಲವೂ ಕೂಡ ಇರುತ್ತೆ. ಅದೇ ಚೆನ್ನಾಗಿ ಸೆಟ್ಗೆ ಬಂದ್ರೆ ನಟಿಸುವುದಾಗಿರ್ಬೋದು ಎಲ್ಲವೂ ಕೂಡ. ಇವರು ಸೀನಿಯರ್ ಆಕ್ಟರ್ ಅಂತ ಹೇಳ್ಬೋದು. ಪೋಷಕ ಪಾತ್ರಗಳನ್ನ ಮಾಡ್ಕೊಂಡು ಬಂದಿದ್ರು. ಇವರ ಒಂದು ಪೀರಿಯಡ್ ನಲ್ಲಿ ತುಂಬಾ ಚೆನ್ನಾಗಿ ಹೆಂಗಾಗಿದ್ದಂತ ಟೈಮ್ ನಲ್ಲಿ ಸಾಕಷ್ಟು ಕ್ರೇಜ್ ಇತ್ತು. ಒಳ್ಳೊಳ್ಳೆ ಪಾತ್ರಗಳು, ಸಿಕ್ಕಾಪಟ್ಟೆ ಸಿನಿಮಾ, ಒಂದಲ್ಲ ಎರಡಲ್ಲ 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಬಣ್ಣ ಹಚ್ಚಿದಂತದವರು Ramesh Bhat ಅವರು. ನೀವು ಕೂಡ ನೋಡಿದಿರಾ ಇವರ ಸಿನಿಮಾಗಳನ್ನ? ತಪ್ಪದೆ ಕಮೆಂಟ್ ಮಾಡಿ.